ಹುಕ್ಕೇರಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಮನವಿ ಪತ್ರ ಸಲ್ಲಿಕೆ. ಜೂನ್ ಒಂಬತ್ತರಂದು ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ಯಾತ್ರಿಕರ ಬಸ್ಸಿನ ಮೇಲೆ ಭಯೋತ್ಪಾದಕರು ದಾಳಿ ನಡೆಸುತ್ತಾ ಸುಮಾರು ಹತ್ತು ಜನರು ಸಾವನ್ನಪ್ಪಿದ್ದರು ಮತ್ತು ನಲವತ್ತು ಜನರು ತೀವ್ರವಾಗಿ ಗಾಯಗೊಂಡಿದ್ದನ್ನು ಖಂಡಿಸಿ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ಇವರಿಗೆ ಮಾನ್ಯ ತಹಶೀಲ್ದಾರ್ ಆದ ಇವರ ಮುಖಾಂತರ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹುಕ್ಕೇರಿ ತಾಲೂಕು ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿವರಾಜ್ ನಾಯಕ್, ವಿಶಾಲ್ ಪವಾರ್, ಮಾರುತಿ ಕರಿಗಾಂವ್, ಅಜಿತ್ ಗೋರಖನಾಥ್, ವಿಶ್ವನಾಥ್ ನಾವಿ ಇನ್ನುಳಿದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾನ್ಯರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ.
ವರದಿ Gangadhar Shirgavi, G S five TV Kannada News, Hukkeri.
ಮನವಿ ಏನಪ್ಪಾ ಅಂದ್ರ, Jammu ಕಾಶ್ಮೀರದಲ್ಲಿ ವೈಷ್ಣವಿ ಯಾತ್ರೆ ಅಂತ ಹೇಳಿ ಅಲ್ಲಿಯ ಹಿಂದೂ ಹಿಂದೂ ಯಾತ್ರಿಕ ಹೊರಟಾಗ ಅಲ್ಲಿ ಭಯೋತ್ಪಾದಕರ ಆ ಬಸ್ಸಿನ ಮೇಲೆ ದಾಳಿ ಮಾಡಿ ಆ ಆ ಯಾತ್ರಿಕರ ಹತ್ತು ಜನ ಮರಣ ಆಗ್ಯಾರ. ಅದಕ್ಕ ಒಂಬತ್ತನೇ ತಾರೀಖ್ ಮೋದಿಯವರ ಪ್ರಮಾಣ ವಚನ ತಗೊಳ್ಳೋ ಸಂದರ್ಭ ಒಳಗ ಈ ದಾಳಿ ಆಗ್ಯದ. ಇದು ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಇದೆ. ಅದಕ್ಕ ಇಂಟೆಲಿಜೆನ್ಸ್ ಕೂಡ ಒಂದು ರಿಪೋರ್ಟ್ ಕೊಟ್ಟಿರಬೇಕು. ನೆಗ್ಲೆಕ್ಟ್ ಈ ಸರ್ಕಾರ, ಕೇಂದ್ರ ಸರ್ಕಾರದ ಮ್ಯಾಗ ನಾವು ಮಟ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇಂಟೆಲಿಜೆನ್ಸ್ ಅವ್ರು ಹೇಳಿದ್ರ ಅಲ್ಲಿ ಭಯೋತ್ಪಾದಕರು ದಾಳಿ ಮಾಡೋದಾರ ಎಚ್ಚರ ಇರತ್ ಹೇಳಿ, ಆದ್ರೆ ಬಿ ದಾಳಿ ನಡೆದದ. ಅದಕ್ಕ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹುಕ್ಕೇರಿ ತಾಲೂಕಾ ಘಟಕ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಇದೇ ರೀತಿ ಮುಂದೆ ಈ ರೀತಿ ಆಗ್ಬಾರ್ದು. ಈಗ ಏನ ನಸುಳಿ ಬಂದಾರಲ್ಲ, ಪಾಕಿಸ್ತಾನದಿಂದ ಏನ್ ಭಯೋತ್ಪಾದಕರು ನಸುಳಿ ಬಂದಾರಲ್ಲ, ಅವರನ್ನ ಎನ್ಕೌಂಟರ್ ಮಾಡ್ಬೇಕು, ಇಲ್ಲ ತನಿಖೆ ಮಾಡಿ ಆ ಯಾರು ಈ ದೇಶದ ಒಳಗ ದುಷ್ಟ ಶಕ್ತಿಗಳ ಏನು ಇಲ್ಲೇ ಇದ್ದ ಇದ್ದ ದೇಶದ ಅನ್ನ ತಿಂದ ಒಂದು ದೇಶದ್ರೋಹಿ ಕೆಲಸ ಮಾಡತ್ತಾರಲ್ಲ, ಅವ್ರ ಮ್ಯಾಗ ಉಗ್ರವಾದ ಕ್ರಮ ಆಗ್ಬೇಕಂತ ಹೇಳಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ನಾವು ಹುಕ್ಕೇರಿ ತಾಲೂಕು ವತಿಯಿಂದ ಆಗ್ರಹ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಾನ್ಯರಿಂದ ರಾಷ್ಟ್ರಪತಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಜೈ ಶ್ರೀರಾಮ್.
भारत माता की जय। बोलो भारत माता की जय। जय श्री राम। जय श्री राम। जय श्री राम। जय श्री राम।